ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನು ವಿಡಿಯೋ ಅಂತ ಹೇಳಿ ಕೇಳೋ ಹಂಗ ಇಲ್ಲ. guruvar lakshmi puja video, ಅದರ ಜೊತೆಗೆ ಏನು naivedya ಅಡಿಗೆ ಏನಿತ್ತು ಆ ವಿಡಿಯೋನೇ ಅಪ್ಲೋಡ್ ಆಗ್ತದೆ. ಮತ್ತು ನಿನ್ನೆ ಕೂಡ ನಾನು ಹೇಳಿರ್ತೀನಿ, ಹಿಂದಿನ ದಿವಸ ಲಕ್ಷ್ಮೀ ಪೂಜಾ ತಯಾರಿ ಮಾಡಿ ಇಟ್ಕೊಂಡಾಗ ನಾಳೆ ಅಡ್ಗೆ ಏನು ಮಾಡ್ಲಿಕ್ಕತ್ತೀನಿ ಅಂತ ಹೇಳಿರ್ತೀನಿ. ಅಷ್ಟು ಅಂದರೂ ಕೂಡ ಅಡ್ಗೆ ಮಾಡೋ ಹೊತ್ನ್ಯಾಗ ರೀ ಮತ್ತೊಂದು ಸ್ವಲ್ಪ ಚೇಂಜಸ್ ಆಗೇ ಬಿಡ್ತದ್ರಿ. ಮತ್ತು ಈ 3 ವಾರಗಳು ಏನದಲ್ಲ, naivedya, ಚಿತ್ರಾನ್ನ, ಅದ್ರ ಜೊತೆಗೆ ಒಂದು ಸ್ವೀಟು ಮಾಡಿರ್ತದೆ. ಮತ್ತು 4ನೇ ವಾರ ಅಥವಾ 3ನೇ ವಾರ ನಾವೇನದ ಎಲ್ಲ ಅಡುಗೆಗಳನ್ನು ಮಾಡಿ, ಎಲ್ಲ ಅಂದರೆ ಏನ್ರಿ, ಹೆಚ್ಚಾವತ್ತು ಚಟ್ನಿ, ಕೋಸಂಬರಿ, ಚಿತ್ರಾನ್ನ, ಸ್ವೀಟು, ಪಾಯಸ ಎಲ್ಲನೇ ಅನ್ನ ಹುಳಿ ಮಾಡಿ naivedya ಮಾಡೋದು. ನಮ್ಮ ಕೈಲಿ ಆದ್ರೆ ಒಂದು ಇಬ್ಬರು ಮುತ್ತೈದೆಯರನ್ನಾದರೂ ಕರೆದು ಊಟಕ್ಕೆ ಬಡಿಸಿ, ಮತ್ತು ಅವ್ರಿಗೇನದ ನಾವು ಏನು ಕೊಡ್ಬೇಕಂತೀವಿ, ಬ್ಲೌಸ್ ಪೀಸು, ಉಡಿ ತುಂಬಿ ದಕ್ಷಿಣೆ ಕೊಡುವುದು ಮರಿಬಾರ್ದು. ಇಷ್ಟು ಕೊಟ್ಟು ಈ ವರ್ಷದ್ದು ಮುಗಿಸೋದ್ರಿ, ಮತ್ತು ನೆಕ್ಸ್ಟ್ ಇಯರ್ ಮಾಡೋದು. ನೋಡ್ರಿ, ಈಗ ಟೈಮ್ ಎಷ್ಟಾಗ್ಯದಂತೀರೇನ್ರಿ? ಇವತ್ತು ದಿನದಕ್ಕಿಂತ ಲಘುನೇನೆ rangoli ಹಾಕ್ಲಿಕತ್ತೀನಿ ರೀ. ಇವತ್ತು 4ಕ್ಕೆ 10 ನಿಮಿಷ ಇದ್ದಾಗ ಎದ್ದೀನಿ. 4 ಗಂಟೆಗೆ 10 ನಿಮಿಷ ಕಡಿಮೆ ಇತ್ತು, ಆವಾಗಲೇ ಎದ್ದೀನಿ ರೀ. ಮತ್ತು ಎಲ್ಲ ಕೆಲಸಗಳನ್ನು ಸ್ವಲ್ಪ ಮಾಡ್ಕೊಳ್ಳೋದಿತ್ತು. ನಿನ್ನೆ ರಾತ್ರಿ ಎಲ್ಲ ರೆಡಿ ಇಟ್ಕೊಂಡೀನಿ ಅಂದರೂ ಕೂಡ ಮುಂಜಾನೆ ಮತ್ತೆ ಟೈಮ್ ಒಂದಿಷ್ಟು ತೊಗೊಂಡೇ ಬಿಡ್ತದ್ರಿ. ಒಂದು ಅಡುಗೆ ಮನೆ ಒಂದೇ ಒರೆಸ್ಕೋತೀನಿ ರೀ ಮುಂಜಾನೆ. ಹಿಂದಿನ ದಿವಸನೇ ಎಲ್ಲ ಮನಿನೂ ಒರೆಸ್ಕೊಂಡು ಆಗಿರ್ತದೆ. ಮತ್ತು ಮುಂಜಾನೆ ಏನದ ಅಡುಗೆ ಮನೆ ಅಷ್ಟು ಒರೆಸ್ಕೊಂಡು ಸ್ವಲ್ಪ ಗೋಮೂತ್ರ ಹಾಕಿ ಒರೆಸ್ಕೊಂಡಿರ್ತೀನಿ. ಮತ್ತು ಲಕ್ಷ್ಮೀ ದೇವಿನ ಎಲ್ಲಿ ಸ್ಥಾಪನೆ ಮಾಡ್ತೀವಿ ಅಲ್ಲಿ ಅಂತೂ ಗೋಮೂತ್ರ ಸ್ವಲ್ಪ ಅರ್ಶಿನ ಪುಡಿ ಹಾಕಿನೂ ಒರೆಸಿರ್ತದೆ, ಪಚ್ಚಕರ್ಪೂರ ಹಾಕಿ. ಅದಂತೂ ನಿಮಗೆ ಗುರ್ತೇ ಅದ. ನೋಡ್ರಿ, ಈಗ ಮುಂಜಾನೆಯ rangoli 5 ಗಂಟೆ ಟೈಮ್ ಆಗ್ಯದ್ರಿ. ಈಗ ಎಷ್ಟಾಗ್ಯದಂದ್ರೆ 5 ಗಂಟೆ. ಮತ್ತು ಹಿಂಗೆಲ್ಲ ನೀರು ಏನದಲ್ಲ, ನಮ್ಮ ಮನೆಯವರು ತಳಿ ಹೊಡಿಬೇಕಾದ್ರೆ ಬೋರ್ ಸ್ಟಾರ್ಟ್ ಮಾಡಿ ನೀರು ಹೊಡೆದಿರ್ತಾರೆ. ಅವರು ಕೂಡ ಹಿಂಗೇನ್ರ ಮನೆ ಒಳಗೆ ನಾನು ಅರ್ಲಿ ಮಾರ್ನಿಂಗ್ ಎದ್ದು ಪೂಜೆ ಎಲ್ಲ ಮಾಡಬೇಕಾದ್ರೆ ಅವರು ಕೂಡ ಕಸ ಹುಡುಗಿ ಸ್ನಾನ ಮಾಡಿಯೇ ನೀರು ಹೊಡಿತಿರ್ತಾರೆ ರೀ. ಇಷ್ಟೆಲ್ಲ ಆದಮೇಲೆ ಒರೆಸಿ ಎಲ್ಲ ಕೊಟ್ಟಿರ್ತಾರೆ. ನಾನು ಕೂಡ ಏನು ಮಾಡ್ತೀನಿ, ಒಂದಿಷ್ಟು ಗೋಮೂತ್ರದ ನೀರು ಇವೆಲ್ಲ ಹೊಡೆದು, ಯಾಕಂದ್ರೆ ಸ್ನಾನ ಆಗಿರ್ತದ, ಪೂಜೆಗೆಲ್ಲ ಸ್ವಚ್ಛತೆ ಜಾಸ್ತಿ, ಅದೇ ಮಡೀರಿ. ನಾವು ಶುದ್ಧವಾಗಿರುವುದು, ಸ್ವಚ್ಛತೆಯಿಂದಿರುವುದು, ಒಗೆದ ವಸ್ತ್ರವನ್ನು ಧರಿಸುವುದು ಅದೇ ಇರ್ತದೆ. ಹಾಗಾಗಿ ಒಂದಿಷ್ಟು ನಾನು ನೀರು, ಒಂದು ತಂಬಿಗೆ ನೀರನ್ನು ತಗೊಂಡು ಗೋಮೂತ್ರ ಹಾಕಿ ಎಲ್ಲ ಮತ್ತೆ ನೀರು ಹೊಡೆದು ಒರೆಸ್ಕೊಂಡು rangoli ಹಾಕ್ಲಿಕತ್ತಿರ್ತೀನಿ ರೀ. ನೋಡ್ರಿ, ಇವತ್ತಿನ rangoli ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾಕಂದ್ರೆ ಸ್ವಲ್ಪ ದಿನದಕ್ಕಿಂತ ಸ್ವಲ್ಪ ದೊಡ್ಡದು.
ಅದು ತಾನಾಗೆ ತಲೆ ಒಳಗೆ ಇರ್ತದ್ರಿ. ಇವತ್ತು ಗುರುವಾರದ ಸ್ವಲ್ಪ ದೊಡ್ಡ ರಂಗೋಲಿ ಹಾಕಬೇಕು, ಲಕ್ಷ್ಮೀ ಪೂಜಾ ಅದ ಅಂದ್ರೆ ಲಕ್ಷ್ಮೀ ದೇವಿಗೆ ಇಷ್ಟವಾಗುವಂಥದ್ದು, ಲಕ್ಷ್ಮೀನಾರಾಯಣರಿಗೆ ಇಷ್ಟವಾಗುವಂಥ ರಂಗೋಲಿ ಹಾಕಬೇಕು ಅಂಥೇಳಿ ಸ್ವಲ್ಪ ತಲೆ ಒಳಗಿರ್ತದಲ್ರಿ. ಹಾಗಾಗಿ ಸಣ್ಣದು ಅನ್ನಿಸ್ತಂದ್ರೆ ಹಾಕೋ ಹೊತ್ನ್ಯಾಗ ಹಾಗೆ ಒಂಚೂರು ಬೆಳೆಸ್ಕೋತ ದೊಡ್ಡದು ಮಾಡಿಬಿಡೋದು ನೋಡ್ರಿ. ನೋಡ್ರಿ, ನನಗೂ ಇವತ್ತಿನ ರಂಗೋಲಿ ಭಾಳ ಇಷ್ಟ ಆಯಿತು. ಮತ್ತು ಅದರೊಳಗೆ ಏನಾಗಿತ್ತು ರೀ, ಮುಂಜಾನೆ 5 ಗಂಟೆಗೆ ನಾನು ರಂಗೋಲಿ ಹಾಕಿದಾಗ ಭಾಳ ಕತ್ಲಿ ಇತ್ತು ರೀ ಹೊರಗೆಲ್ಲ. ಆವಾಗ ನಾನೇನು ಮಾಡಿದೆ, ಮನೆ ಮುಂದೆಲ್ಲ ನಾವು ದೀಪಗಳನ್ನು ಹಚ್ಚಿ ಇಟ್ಟಿರ್ತೀನಲ್ರಿ, ತುಳಸಿ ಮುಂದೆ ಮತ್ತು ಹೊಸ್ಲು ಮುಂದೆಲ್ಲ ದೀಪ ಹಚ್ಚಿಟ್ಟಾಗ ಅದರೊಳಗಿನ ಒಂದು ದೀಪ ತಗೊಂಡು ರಂಗೋಲಿ ಮೇಲೆ ಇಟ್ಟಿರಿ. ಅದು ಅಂತೂ ಇನ್ನೂ ಚಂದ ಕಾಣಿಸ್ಲಿಕತ್ತಿತ್ರಿ. ಹಾಗಾಗಿ ನಾನು ಕೂಡ ರಂಗೋಲಿ ಮುಗಿದ್ಮೇಲೆ ಒಂದು 2 ನಿಮಿಷ ನೋಡ್ಕೋತೆ ನಿಂತಿದ್ದೆ ನೋಡ್ರಿ. ಏನೋ ಖುಷಿ. ಅದ್ರಾಗ ಮಾರ್ನಿಂಗ್ ವೈಬ್ಸ್ ಏನವಲ್ರಿ, ಫುಲ್ ಆಫ್ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ತೀವಿ. ಅದು ಒಂಥರ ಖುಷಿನೇ ರೀ. ಅದನ್ನು ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಅದು ಕಣ್ಣಿಗೆ ಆನಂದ ಮತ್ತು ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವಂಥ ಮುಂಜಾನೆಯ ವಾತಾವರಣ ಬಹಳ ಶ್ರೇಷ್ಠವಾದ. ಯಾಕಂದ್ರೆ ಯಾವುದೇ ಗದ್ದಲ ಇರಂಗಿಲ್ರಿ, ಏನೂ ಇರಂಗಿಲ್ಲ, ಮೈಂಡ್ ಡಿಸ್ಟರ್ಬ್ ಇರಂಗಿಲ್ಲ. ಯಾಕಂದ್ರೆ ಏನೂ ತಲೆ ಒಳಗೆ ಚಿಂತೆಗಳನ್ರಿ, ಡಿಸ್ಟರ್ಬೆನ್ಸ್ ಅದು ಇದು ವರ್ಕ್ ಮಾಡೋಣ ಹರಿಬರಿ ಅಂತೇಳಿ ಏನೂ ಇರಂಗಿಲ್ಲ. ಮುಂಜಾನೆ ಟೈಮ್ ಒಳಗೆ ಅದೇ ಮಲಿಗೆ ಎದ್ದಿರ್ತೀವಲ್ಲ, ನಿದ್ದೆ ಮಾಡಿ ಶಾಂತವಾಗಿ ಇರ್ತದೆ, ವಾತಾವರಣನೂ ಶಾಂತವಾಗಿರ್ತದ್ರಿ. ಅದಕ್ಕೆ ರೀ ಆ ಸಮಯದಲ್ಲಿ ಪೂಜೆಗೆ ಬಹಳ ಜಲ್ದಿ ಫಲ. ಆ ಸಮಯದಲ್ಲಿ ದೇವತೆಗಳು ತಿರುಗಾಡ್ತಿರ್ತಾರೆ, ಎಲ್ರಿಗೂ ಗೊತ್ತದ. 4ರಿಂದ 5:30 6ರವರೆಗೂ ಬಹಳ ಶಾಂತ ಇರ್ತದ. ಆ ಸಮಯದಲ್ಲಿ ಮಾಡಿದ ಪೂಜೆ ಬಹಳ ಜಲ್ದಿ ಫಲ ಕೊಡ್ತಾವ್ರಿ. ನೋಡ್ರಿ, ಮಾರ್ನಿಂಗ್ ವೈಬ್ಸ್ ಅದೊಂಥರ ಖುಷಿನೇ ಇರ್ತದ. ಆದ್ರೆ ಅಲ್ಲೇ ನಿಂದ್ರೂ ಹಂಗೂ ಇರಂಗಿಲ್ರಿ ಭಾಳ ತನಕ. ಯಾಕಂದ್ರೆ ಮನಿ ಒಳಗೂ ಕೆಲಸ ಇರ್ತಾವ. ಅಷ್ಟ ಒಂದು 2 ನಿಮಿಷ ನಿಂತು ಮನಿ ಒಳಗೆ ಬರೋದ್ರಿ. ನೋಡ್ರಿ, ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಅದ್ರಾಗ 2 ಲೈನ್ ರಂಗೋಲಿ ಅಂದ್ಕೂಡ್ಲೆ ಅದೊಂಥರ ಅಟ್ರಾಕ್ಷನ್ ಬೇರೆ ಇರ್ತದೆ. ನೀವೆಲ್ಲ ಆಲ್ಮೋಸ್ಟ್ ಬಹಳ ಮಂದಿ ಈಗ 2 ಲೈನ್ ರಂಗೋಲಿನೇ ಹಾಕ್ಲಿಕತ್ತೀರಿ. ಒಂದು ಎಳೆಕ್ಕಿಂತ 2, ಎರಡಕ್ಕಿಂತ 3, ಮೂರಕ್ಕಿಂತ 4 ಎಳೆ ರಂಗೋಲಿಗಳು ಬಹಳ ಶ್ರೇಷ್ಠವಾದ್ದು ರೀ. ಅವು ಎಲ್ಲ ಅಂದ್ರೆ ಅದ್ರೊಳಗೆ ಯಾವಾಗಲೂ ಲಕ್ಷ್ಮೀನಾರಾಯಣರ ಸಾನ್ನಿಧ್ಯ ಯಾವಾಗಲೂ ಇರ್ತದಂತ. ಅದಕ್ಕೆ 2, 3, 4, 5 ಎಳೆಗಳು ಎಷ್ಟು ಜಾಸ್ತಿ ಹಾಕ್ತೀವಲ್ರಿ, ಅಷ್ಟು ಭಾಳ ಪಾಸಿಟಿವ್ನೆಸ್ ಆ ಮನೆ ಒಳಗೆ ಯಾವಾಗಲೂ ನಗುವಿನಿಂದ ತುಂಬಿರ್ತದೆ. ಅದಕ್ಕೇನದ, ನೀವು ಕೂಡ ಟ್ರೈ ಮಾಡಿರಿ. ಒಂದೇ ಎಳೆ ಹಾಕಿದ್ರು ಅದ್ರ ಮೇಲೆ ಮತ್ತೊಂದು ಮತ್ತೊಂದು ಎಳೆ ತೊಗೊಂಡು ಹಾಕ್ಬೋದು. ಆದ್ರೆ ಒಂದು ಎಳೆಕ್ಕಿಂತ ದಿನನಿತ್ಯ 2 ಎಳೆ 3 ಎಳೆ ಜಾಸ್ತಿ ತಗೊಳ್ರಿ ಅಂತ ಹೇಳ್ತಾ ಇವತ್ತಿನ ಪೂಜೆ ಅದ್ರ ಜೊತೆಗೆ ಅಡುಗೆ ಏನು ಸ್ಪೆಷಲ್ ಇತ್ತು ಅಂತ ಕೇಳ್ತೀರಿ. ಇವತ್ತು ನಾನು ಪುಟಾಣಿ ಹೋಳಿಗೆ ಮಾಡಿದ್ದೆ ರೀ.
ನಾವು ಪುಡಣ್ ಹೋಳಿಗೆ, ಅದು ಶಾರ್ಟ್ ಕಟ್ ಒಳಗೆ ಪುಡಣ್ ಹೋಳ್ಗಿನೂ ಅಂತಾರೆ. ಇನ್ನೂ ಒಂದು ಅಂತಂದ್ರೆ ಗುಳ್ ಪೋಳೆ ಅಂತ ಹೇಳ್ತೀವಿ ರೀ. ಅಂದ್ರೆ ಬೆಲ್ಲ ಹಾಕಿ ಪುಟಾಣಿ ಒಳಗೆ ಬೆಲ್ಲ, ಗುಳ್ಪೋಳೆನು ಅಂತ ಹೇಳ್ತಾರೆ. ಏನು ಗೂಡು ಪೋಳೆನೋ, ಕರೆಕ್ಟಾದ ವರ್ಡ್ ಮರಾಠಿ ಯಾರು ಮಾತಾಡ್ತೀರಿ ಅವ್ರಿಗೆ ಗೊತ್ತಿರ್ತದೆ. ನಾವು ಬೆಲ್ಲದಿಂದ ಮಾಡಿದ ಪುಟಾಣಿ ಮಿಕ್ಸ್ ಮಾಡಿ, ಬೆಲ್ಲ ಪುಟಾಣಿ ಮಿಕ್ಸ್ ಮಾಡಿ ಮಾಡಿದ ಹೋಳಿಗೆ. ಯಾಕಂದ್ರೆ ಲಕ್ಷ್ಮೀದೇವಿಗೆ ಪುಟಾಣಿ ಬೆಲ್ಲನೂ ಬಹಳ ಇಷ್ಟವಾದ್ದು. ಅದು ಶೇಂಗಾ ಬೆಲ್ಲ ಕೂಡಿಸಿ ಮಾಡಿದ್ರು ನಡೀತದೆ. ನಾನು ಶೇಂಗಾ ಹೋಳಿಗೆನೇ ಇವತ್ತು ಮಾಡ್ಬೇಕು ಅನ್ಕೊಂಡಿದ್ದೀರಿ. ಅದು ಏನೋ ಮುಂಜಾನೆ ಮತ್ತು ಪುಟಾಣಿ ಹೋಳಿಗೆ ಮಾಡಿದ್ರಾಯ್ತು ಅಂತ ತಿಳ್ಕೊಂಡು ಅಷ್ಟರೊಳಗೆ ಅದೇ ಹೇಳಿದ್ನಲ್ರಿ, ನಿನ್ನೆ ಬ್ಯಾರೆನೇ ಇರ್ತದ, ಅಡ್ಗೆ ಮಾಡ್ಲಿಕ್ಕೆ ನಿಂತಾಗೂ ಬ್ಯಾರೆನೇ ಇರ್ತದೆ ತಲೆ ಒಳಗೆ. ಆಮೇಲೆ ಡಿಸಿಷನ್ ಬೇರೆ ಬೇರೆ ಆಗ್ತವೆ. ನಿಮಗೂ ಎಲ್ಲ ಗೊತ್ತೇ ಅದ, ನಿಮಗೂ ಕೂಡ ಹಿಂಗೆ ಆಗ್ತದ ಅಂತ ಅನ್ಕೋತೀನಿ. ಮತ್ತು ಸಿಂಪಲ್ ಆದ ಅಡಿಗೆ ಏನೇ ಮಾಡಿದರೂ ಲಕ್ಷ್ಮೀನಾರಾಯಣರಿಗೆ ಇಷ್ಟವಾದ ಅಡುಗೆನೇ ಮಾಡ್ಬೇಕು ನೋಡ್ರಿ. ಚಿತ್ರಾನ್ನ ಅಂತೂ 4 ವಾರ ಮಾಡುವುದೇ ನೋಡ್ರಿ. ನಮ್ಮ ಮನೆ ಇವತ್ತಿನ ಪೂಜಾ ಮತ್ತು ನನ್ನ ಮಗಳು ಮಾಡ್ತಾಳಂತ ಹೇಳಿ ನಿಮಗೆ last year, before last year ಎಲ್ಲ ನೋಡಿರ್ತೀರಿ. ಮೊದಲಿಂದೇ ನಮ್ಮ ವಿಡಿಯೋಸನ್ನು ವಾಚ್ ಮಾಡೋರಿಗೆ ಗೊತ್ತಿರ್ತದ. ಆಕಿನೂ ಕೂಡ ಮಾಡಿರ್ತಾಳೆ. ಆಕಿ ಹೋದ ಸಾರಿ ಸಾಯಂಕಾಲ ಮಾಡಿದ್ಲು, ಈ ಸಾರಿ ಮುಂಜಾನೆನೇ ಮಾಡ್ಯಾಳ್ರಿ. ನೋಡ್ರಿ, ಲಕ್ಷ್ಮೀ ಪೂಜಾ ಆದ ಕೂಡಲೇ ಇನ್ನೇನದ ಅಡುಗೆ ಸ್ಟಾರ್ಟ್ ಮಾಡೋಣ. ಅಡುಗೆ ಅಂತೂ ಭಾಳ ಜಲ್ದಿ ಆಗಿತ್ತು ರೀ ಇವತ್ತು. ಅಂದರೆ ಇವತ್ತೇನು ಅಷ್ಟು ಕೈ ಹಿಡಿಯುವಂಥ ಅಡುಗೆಗಳು ಏನಿರಲಿಲ್ಲ. ಹೀಗಾಗಿ ಅಡುಗೆ naivedya ಎಲ್ಲ 7 ಗಂಟೆ ಅನ್ನೋದಕ್ಕೆ ಮುಗಿದು ಹೋಗ್ಬಿಟ್ಟಿತ್ರಿ. ಇವತ್ತು ದ್ವಾದಶಿ ಊಟ ನಮ್ಮ ಮನೆ ಒಳಗೆ ಭಾಳ ಜಲ್ದಿ ಆಗ್ಯದ. 10 ಗಂಟೆವರೆಗೂ ಪೂಜಾ naivedya ಎಲ್ಲ ಮಾಡ್ಬಹುದ್ರಿ. ಆದ್ರೆ ನಮ್ದೇನು, ನಾವೆಲ್ಲ ಹೊರಗೆ ಹೋಗೋದು, ಮಕ್ಕಳೆಲ್ಲ 8 ಗಂಟೆಗೆ 8:30ಗೆ ಹೋಗೋರು ಇರ್ತಾರಲ್ರಿ, ಅಷ್ಟ್ರೊಳಗೆ ಮುಗಿಸ್ಬೇಕಲ್ಲ. ಅದ್ರೊಳಗೆ ವಿಶೇಷವಾಗಿ ಅಂತಂದ್ರೆ ದ್ವಾದಶಿ ಅದ. ಅದ್ರ ಸಲುವಾಗಿ ಸೂರ್ಯೋದಯಕ್ಕೆ ದ್ವಾದಶಿ ಪಾರಣಿ ಯಾವಾಗ ಯಾವಾಗ ಭಾಳ ಜನರು ಕೇಳ್ತಿರ್ತೀರಿ. ಆಲ್ಮೋಸ್ಟ್ ಸೂರ್ಯೋದಯಕ್ಕೆ ರೀ, 6:30 7 ಗಂಟೆ ಸೂರ್ಯೋದಯಕ್ಕೆ ನಮ್ಮ ಪಾರಣಿ ಆಗಬೇಕು. ಒಂದೊಂದು ಸರಿ ಎರಡೆರಡು ಏಕಾದಶಿಗಳು ಬಂದಿರ್ತಾವಲ್ಲ, ಆವಾಗ ಸ್ವಲ್ಪ ಚೇಂಜ್ ಇರ್ತದೆ. ಮತ್ತು ಉಳಿದೆಲ್ಲಾನು ಆಲ್ಮೋಸ್ಟ್ ಸೂರ್ಯೋದಯನೇ. ಪಾರಣಿ ಅಂದ್ರೆ ದ್ವಾದಶಿ ಯಾವಾಗಲೂ ಸೂರ್ಯೋದಯಕ್ಕೆ ಇರ್ತದ್ರಿ. ಮತ್ತು ಲಕ್ಷ್ಮೀ naivedyಕ್ಕೆ ಹಾಲು ಸಕ್ಕರೆ ಇಡೋದು ಮರಿಬೇಡ್ರಿ, ಬೆಲ್ಲನೂ ಇಡೋದು ಮರಿಬೇಡ್ರಿ. ನಾನಂತೂ ಕತೀರಿ ಈ ಕ್ಯಾಲೆಂಡರ್ದೊಳಗಿಂದ ಮೊದಲಿನಿಂದನ ಅದರಲ್ಲಿದೆ ಓದಿ ಬುಕ್ ಅದ ರೀ ನನ್ನ ಕಡೆ guruvar ಲಕ್ಷ್ಮೀದು, ಅದನ್ನೇನದ ಇಟ್ಟು ಪೂಜೆ ಮಾಡಿರ್ತೀನಿ. ಈಗ ನೋಡ್ರಿ, ಪುಟಾಣಿ ಮತ್ತು ಬೆಲ್ಲ ಮಿಕ್ಸಿ ಮಾಡ್ಕೊಂಡೆ, ಸಮ ಸಮ ಹಾಕಿದ್ರು ನಡೀತದ್ರಿ. ಇಷ್ಟು ಉದುರು ಉದುರಾಗಿತ್ತಂದ್ರೆ ಸ್ವಲ್ಪ ಅದ್ರೊಳಗೆ ಹಾಲು ಹಾಕಿ ಕಲಸ್ಕೊಳ್ಳೋದ್ರಿ. ಈಗ ಅನ್ನ ರೆಡಿ ಆಯಿತು. ಆ ಕಡೆಗೆ ಏನದ ಅಕ್ಕಿ ಮತ್ತು ಕಡ್ಲಿಬೇಳೆ ಇಟ್ಟೀನಿ. ಅಕ್ಕಿ ಕಡ್ಲಿಬೇಳೆ ಪಾಯಸ ಮಾಡ್ಲಿಕತ್ತೀನಿ ರೀ. ಅಕ್ಕಿ ಕಡ್ಲಿಬೇಳೆ ಪಾಯಸ, ಈ ಕಡೆ ಪುಟಾಣಿ ಬೆಲ್ಲದ ಹೋಳಿಗೆ ಮತ್ತು ಚಿತ್ರಾನ್ನ. ಇಷ್ಟು ಇವತ್ತಿನ ಅಡಿಗೆ ನೋಡ್ರಿ. ಸಿಂಪಲ್ ಆದ ಅಡಿಗೆ, ಬಟ್ ಲಕ್ಷ್ಮೀ ದೇವಿಗೆ ಇಷ್ಟವಾದ ಹೋಳಿಗೆ, ಪುಟಾಣಿ ಬೆಲ್ಲದ ಹೋಳಿಗೆ, ಅಕ್ಕಿ ಕಡಲೆಬೇಳೆ ಪಾಯಸ ಇಷ್ಟಾಗ್ಯದ್ರಿ. ಈಗ ಕಣಕ ನಾದಿ ಇಟ್ಕೊಂಡು ನಾನು ನಿಮಗೆಲ್ಲ ಗೊತ್ತೇ ಅದ, ಮೈದಾ ಹಿಟ್ಟು ಯೂಸ್ ಮಾಡಂಗಿಲ್ಲ ಅಂತ, ಬರೀ ಗೋಧಿ ಹಿಟ್ಟು ರೀ. ಬರೀ ಅದ್ರೊಳಗೆ ಏನೂ ಇಲ್ಲ, ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕಿ ಕಲಿಸಿ ಇಟ್ಕೊಂಡೆ. ಚಪಾತಿ ಹಿಟ್ಟು ಹೆಂಗೆ ಕಲಿಸ್ಕೋತೀವಲ್ಲ ಅದೇ ಥರ ಕಲಿಸಿ ಇಟ್ಕೊಂಡೀನಿ. ಈಗೇನದ ಅನ್ನ ಆಯಿತು, ಇನ್ನೇನದ ಒಗ್ಗರಣೆ ಮಾಡಿಬಿಡ್ತೀನಿ. ಮನೆಯೊಳಗೆ ಹೆಂಗೂ ನೆಲ್ಲಿಕಾಯಿ ಅವ, ನೆಲ್ಲಿಕಾಯಿ ಚಿತ್ರಾನ್ನನೇ ಮಾಡಿಬಿಡೋಣ ಅಂಥೇಳಿ ಒಂದೆರಡು ನೆಲ್ಲಿಕಾಯಿ ಹೆರ್ದು ಇಟ್ಕೋತೀನಿ ರೀ. ಈಗ ಒಂದು 2-3 ಸ್ಪೂನು ಎಣ್ಣೆ, ಅದಕ್ಕೆ ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಒಂದು 2 ಹಸಿಮೆಣಸಿನಕಾಯಿ, ಇಂಗು ಹಾಕಿ, ಶೇಂಗಾ ಪುಟಾಣಿ ಹಾಕಿ, ನಾನು ನೆಲ್ಲಿಕಾಯಿ ಒಂದೆರಡು ಹೆರಿದಿರ್ತೀನಲ್ಲ ಅದನ್ನು ಕೂಡ ಒಗ್ಗರಣೆಯಲ್ಲಿ ಹಾಕಿ ಅನ್ನ ಹಾಕಿ ಕಲಿಸಿಬಿಡೋದು ನೋಡ್ರಿ, ಚಿತ್ರಾನ್ನ ರೆಡಿ ಆಗ್ತದ. ಅದರೊಳಗೂ ನೆಲ್ಲಿಕಾಯಿ ಹಾಕಿದ ಚಿತ್ರಾನ್ನ ಅದೊಂದು ಡಿಫ್ರೆಂಟ್ ಟೇಸ್ಟ ಕೊಡ್ತದ್ರಿ, ಆರೋಗ್ಯಕ್ಕೂ ಒಳ್ಳೆಯದು, ನೈವೇದ್ಯಕ್ಕೂ ಶ್ರೇಷ್ಠವಾದದ್ದು. ಅದಕ್ಕೆ ನೆಲ್ಲಿಕಾಯಿ ಇದ್ದು ಅಂದ್ರೆ ಬಿಡಂಗಿಲ್ರಿ, ನಾ ನೆಲ್ಲಿಕಾಯಿ ಚಿತ್ರಾನ್ನನೇ ಮಾಡಿಬಿಟ್ಟಿರ್ತೀನಿ ರೀ. ಆಲ್ಮೋಸ್ಟ್ ನೀವೆಲ್ಲ ನೋಡೇ ಇರ್ತೀರಿ, ನಿಮಗೆಲ್ಲ ಯಾವ್ದು ಅಡುಗೆ ಮಾಡಿದ್ರು ನಾನು ತೋರಿಸೇ ಇರ್ತೀನಿ. ಲಾಸ್ಟ್ ವೀಕ ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ, ಯಾಕಂದ್ರೆ ನಮ್ಮಲ್ಲಿ ಕರೆಂಟ್ ಹೋಗ್ಬಿಟ್ಟಿದ್ದು ರೀ. ಇವತ್ತು ಕೂಡ ಕರೆಂಟ್ ಹೋಗಿದ್ದು ರೀ, ಆದ್ರೆ ಒಂದು 5 ನಿಮಿಷ ಅಷ್ಟೇ ಹೋಗಿದ್ದು, ಆಮೇಲೆ ಮತ್ತೆ ಬಂದು ರೀ. ಇಲ್ಲಾಂದ್ರೆ ನಾನು ಅನ್ಕೊಂಡಿದ್ದೆ ಇವತ್ತಿನ ಅಡುಗೆನೂ ತೋರಿಸ್ಲಿಕ್ಕೆ ಆಗಂಗಿಲ್ಲ ಏನೋ ವಿಡಿಯೋ ಮಾಡಲಿಕ್ಕೆ ಅಂತ ಅನ್ಕೊಂಡಿದ್ದೆ. 5 ನಿಮಿಷದೊಳಗೆ ಕರೆಂಟ್ ಬಂದು ರೀ, ಅದು ಯಾವುದೇ ಪ್ರಶ್ನೆ ಬರಲಿಲ್ಲ ನೋಡ್ರಿ. ನೆಲ್ಲಿಕಾಯಿ ಹೆರಿದು ಇಟ್ಕೊಂಡಿದ್ನಲ್ಲ ನಾನು, ಆ ನೆಲ್ಲಿಕಾಯಿ ಚರಟವನ್ನು ಒಗ್ಗರಣೆ ಒಳಗೆ ಹಾಕ್ಕೊಂಡು ಇನ್ನು ಅನ್ನ ಹಾಕಿ ಕಲಿಸಿ ಇಟ್ಬಿಡ್ತೀನಿ. ಮಸ್ತ್ ಟೇಸ್ಟಿಯಾದ ಚಿತ್ರಾನ್ನ, ನೆಲ್ಲಿಕಾಯಿ ಚಿತ್ರಾನ್ನ ರೆಡಿ ಆಗ್ತದೆ. ಇದು ಬಿಟ್ಟು ಹುಳಿ ಆಗಲಿ ಸಾಂಬಾರಾಗಲಿ ಯಾವುದು ಮಾಡಿಲ್ರಿ. ಹೆಂಗೂ ಬಿಸಿ ಅನ್ನಕ್ಕೆ ತುಪ್ಪ ಮೆಂತ್ಯದಿಟ್ಟು ಇದ್ದೇ ಇರ್ತದ, ಅದಕ್ಕೆ ಹೀಗಾಗಿ ಯಾವ್ದು ಹುಳಿ ಆಯ್ತು ಸಾಂಬಾರಾಯ್ತು ಮಾಡಲಿಕ್ಕೆ ಹೋಗಲಿಲ್ಲ. ಮತ್ತು ಟೊಮೆಟೊ ಹಣ್ಣಂತೂ ನೈವೇದ್ಯಕ್ಕೂ ಬರಂಗಿಲ್ರಿ, ಹಿಂಗಾಗಿ ಟೊಮೆಟೊ ಹಣ್ಣು ಅವ ಖರೆ. ನನ್ನ ಮಗಳು ಅದೇ ಅಂದ್ಲು, ಟೊಮೆಟೊ ಹಣ್ಣು ನೈವೇದ್ಯ ಬರಲಿಲ್ಲ ಅಂದರೂ ಹಂಗೆ ಸಾಂಬಾರೇ ಮಾಡು ಅಂಥೇಳಿ. ಅದಕ್ಕಿಂತ ಅಡುಗೆ ಎಲ್ಲ ಆದಮೇಲೆ ಮತ್ತೊಂದೆರಡು ಟೊಮೆಟೊ ಹಾಕಿ ಸಾಂಬಾರು ಮಾಡಿದ್ದೀರಿ. ಆ್ಯಕ್ಚುಲಿ ನಾ ಮಾಡಬಾರ್ದು, ಹೆಂಗೂ ತುಪ್ಪ ಮೆಂತ್ಯದ ಹಿಟ್ಟು ಎಲ್ಲ ಇರ್ತದ ನಡೀತದ ಅಂತ ತಿಳ್ಕೊಂಡು ಬಿಟ್ಟಿದ್ದೆ. ಮಾಡು ಅಂದ ತಕ್ಷಣನೇ ಮತ್ತು 2 ನಿಮಿಷ ರೀ, ಟೊಮೆಟೊ ಹಣ್ಣು ಸಾರೇನು ಭಾಳ ಹೊತ್ತಾಗಂಗಿಲ್ಲ. ಮಿಕ್ಸಿಗೆ ಹಾಕೋದದ, ಒಗ್ಗರಣೆ ಹಾಕೋದದ, ಸ್ವಲ್ಪ ಮಸಾಲೆ ಪುಡಿ, ಉಪ್ಪು, ಖಾರ ರುಚಿಗೆ ತಕ್ಕಷ್ಟು ಬೆಲ್ಲ ಒಂಚೂರು ಹಾಕಿಬಿಟ್ರೆ ಅದನ್ನು ಟೇಸ್ಟಿ ಆಗ್ತದೆ. ಬಟ್ ಟೊಮೆಟೊ ಹಣ್ಣು ನೈವೇದ್ಯಕ್ಕೆ ಬರಂಗಿಲ್ಲ ಅಂತ ತಿಳ್ಕೊಂಡು ನಾನು ಟೊಮೆಟೊ ಹಣ್ಣಿಂದು ಏನೂ ಮಾಡ್ಲಿಕ್ಕೆ ಹೋಗ್ಲಿಲ್ಲ ರೀ, ಅದನ್ನು ವಿಡಿಯೋನೂ ಮಾಡಿಲ್ಲ. ಹಿಂದಾಗಡೆ ಮಾಡಿದ್ದದ, ನೈವೇದ್ಯ ಎಲ್ಲ ಆದಮೇಲೆ ನಮಗೆ ಊಟಕ್ಕಂಥೇಳಿ ನಮಗೆ ಸಲುವಾಗಿ ಮಾಡಿದ್ದದ ರೀ. ಈಗ ನೋಡ್ರಿ ಹೋಳ್ಗೆ ಮಾಡ್ಲಿಕತ್ತೀನಿ.
ಪುಟಾಣಿ ಮತ್ತು ಬೆಲ್ಲ ಮಿಕ್ಸಿ ಹಾಕ್ಕೊಂಡಿರ್ತೀವಿ. ಸ್ವಲ್ಪ ಹಾಕ್ಕೋಬೇಕ್ರಿ, ಹಾಲು ಭಾಳಲ್ಲ, ಸಣ್ಣ ಸ್ಪೂನ್ಲೆ 1 ಸ್ಪೂನು ಹಾಲು ಹಾಕ್ಕೊಂಡು ಚೆಂದಾಗಿ ಕಲಿಸ್ಕೊಂಡು ಅದನ್ನು ಹೂರಣ ಹೆಂಗೆ ರುಬ್ಕೋತೀವಿ, ಶೇಂಗಾ ಹೋಳಿಗೆ ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಹೂರಣ ತೊಗೊಂಡು ಮಾಡ್ತೀವಲ್ಲ, ಅದೇ ಥರ ಇದನ್ನು ಕೂಡ ಹಂಗೆ ಮಾಡೋದು ನೋಡ್ರಿ. ಸ್ವಲ್ಪ ಹಿಟ್ಟು ತೊಗೊಳ್ಳೋದ್ರಿ, ಚಪಾತಿ ಎಷ್ಟು ಚಪಾತಿಗೆ ಹಿಟ್ಟು ತೊಗೋತೀವಲ್ಲ ಅದರ ಅರ್ಧ ಹಿಟ್ಟು ತೊಗೊಂಡು ಪ್ರೆಷರ್ ಭಾಳ ಹಾಕಬಾರ್ದು. ಚಪಾತಿ ಹೆಂಗೆ ಮಾಡ್ತೀವಿ ಹಂಗೆ ಸಾವಕಾಶಾಗಿ ಶೇಂಗಾ ಹೋಳ್ಗೆ ಮಾಡಿದ ಥರನೇ ಇವನ್ನು ಮಾಡ್ಬೇಕ್ರಿ. ಭಾಳ ಟೇಸ್ಟ್ ಆಗ್ತಾವೆ, ಇವೊಂಥರ ಡಿಫ್ರೆಂಟ್ ಟೇಸ್ಟು. ಅದ್ರೊಳಗೆ ಬಿಸಿಯು ತಿಂದ್ಬಿಟ್ರಂತ್ರ ಇನ್ನೂ ಟೇಸ್ಟ್ ಆಗಿರ್ತಾವ್ರಿ. ನೀವು ಒಂದ್ಸರಿ ಟ್ರೈ ಮಾಡಿ ಹ್ಯಾಂಗಾಗಿದ್ದು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಪುಟಾಣಿ ಬೆಲ್ಲ ಕೂಡಿಸಿ ಮಾಡಿದ್ದ ಹೋಳ್ಗೆ ನೀವು ಹೆಂಗೆ ಮಾಡ್ತೀರಿ ಅಂಥೇಳಿ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸ್ರಿ. ಯಾಕಂದ್ರೆ ನಿಮ್ದು ಏನರ ಸ್ವಲ್ಪ ಡಿಫ್ರೆಂಟ್ ಟೈಪ್ ಇತ್ತು ಅಂತಂದ್ರೆ ನಾನು ಕೂಡ ಅದನ್ನು ಫಾಲೋ ಮಾಡಿ ಇನ್ನೊಂದು ಸರಿ ವಿಡಿಯೋ ಮಾಡೋ ಹೊತ್ನ್ಯಾಗ ಅದನ್ನು ಮಾಡಿ ತೋರಿಸ್ತೀನಿ ರೀ, ಹ್ಯಾಂಗಾಗಿದ್ದು ಅಂಥೇಳಿ ನಾನು ಹೇಳ್ತೀನಿ. ಇವು ಮಾತ್ರ ಸೂಪರಾಗಿ ಆಗ್ತಾವ್ರಿ. ನಾನು ಈಗಾಗಲೇ ಮೊದಲೇಕೆಲ್ಲ ಒಂದು 2 ವಿಡಿಯೋಸ್ದೊಳಗೆ ಇವನ್ನ ಮಾಡಿದ್ದು ತೋರ್ಸೀನಿ ರೀ. ಬಿಸಿಯು ತಿಂದ್ರಂತೂ ಅಷ್ಟು ಟೇಸ್ಟ್ ಇರ್ತಾವೆ, ಆರಿದ್ರಕ್ಕಿಂತ ಇವು ಬಿಸಿಯು ಭಾಳ ಟೇಸ್ಟ್ ಹತ್ತಾವ್ರಿ. ಮತ್ತು ಇನ್ನೂ ಒಂದು ವಿಷಯ, ನಾನು ವಿಡಿಯೋದಲ್ಲಿ ಏನು ಹೇಳಿರ್ತೀನಿ ಅದೇ ಕ್ವಶನನ್ನು ಮತ್ತೆ ನಿನ್ನೆ ಸೇಮ್ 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 ಕ್ವಶನ್ಸು. ಅದಕ್ಕೆ ನಾನು ಬಹಳ ಜನರಿಗೆ ಮೊದಲೆಲ್ಲ ಅದೇ ಆನ್ಸರ್ ಮಾಡ್ಕೋತ ಕೂಡ್ತಿದ್ದೆ. ಈಗೀಗ ಅನ್ನಿಸ್ಲಿಕತ್ತು ಅದರೊಳಗೆ ಹೇಳಿದ್ದನ್ನೇ ಇವ್ರು ಕೇಳ್ತಾರ ಅಂತ ತಿಳ್ಕೊಂಡು ನಾನು ಏನು ಮಾಡ್ಲಿಕತ್ತೀನಿ ರೀ, ವಿಡಿಯೋ ನೋಡ್ರಿ, ವಿಡಿಯೋದಲ್ಲಿ ಹೇಳೀನಿ ಅಂಥೇಳಿ ಹಾಕ್ಲಿಕತ್ತೀನಿ. ನನಗೂ ಈಸಿ ಆಗ್ತದದು. ನೀವು ಕೂಡ ವಿಡಿಯೋ ನೋಡಿ ಕೇಳ್ರಿ, ಇಲ್ಲಾಂದ್ರೆ ವಿಡಿಯೋದಲ್ಲಿ ಹೇಳಿದ್ದನ್ನೇ ಕೇಳಿದ್ರೆ ನನಗೇನು ಅನಿಸ್ಬಿಡ್ತದೆ, ನನಗೂ ಗೊತ್ತಾಗ್ತದೆ ರೀ ಇವ್ರು ವಿಡಿಯೋ ನೋಡ್ಲಾರ್ದೆ ಹಾಕ್ಯಾರ ಅಂಥೇಳಿ. ನನ್ನ ಮಕ್ಕಳು ಅದೇ ಅಂತಾರೆ, ಅಮ್ಮ ಅವ್ರು ವಿಡಿಯೋನೇ ನೋಡ್ರಂಗಿಲ್ಲ, ಆನ್ಸರ್ ಮಾಡ್ತೀವಿ ಅಂತ ಗೊತ್ತಿರ್ತದಲ್ಲ, ಹಾಗೆ ಕ್ವಶನ್ ಕೇಳಿಬಿಡ್ತಾರೆ ಅಂಥೇಳಿ. ಹಂಗೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ನಾನು ಒಂದೇ ವಿಷಯದ ಬಗ್ಗೆ ಇದೇನು ಹೆಡ್ಡಿಂಗ್ ನೋಡೋದು ಸುಮ್ಮ ಹೆಡ್ಡಿಂಗ್ ರೀ ಅದು ವಿಡಿಯೋದ್ದು, ಅದರೊಳಗೆ ಸಾಕಷ್ಟು ನಿಮಗೆ ಮಾಹಿತಿ ಸಿಕ್ಕಿರ್ತದೆ, ವಿಡಿಯೋ ನೋಡೋರಿಗೆ ಗೊತ್ತಿರ್ತದೆ. ಅದಕ್ಕೆ ನಿಮಗೆ ಟೈಮ್ ಸಿಕ್ಕಾಗಿ ನೋಡ್ರಿ, ಯಾಕಂದ್ರೆ ಅದರೊಳಗೆ ಎಲ್ಲಾನೇ ಹೇಳಿರ್ತೀನಿ, ಆಲ್ಮೋಸ್ಟ್ ನನಗೆ ಗೊತ್ತಿದ್ದದ್ದನ್ನು ಹೇಳಿರ್ತೀನಿ. ಆಮೇಲೆ ಹಿಂದಿನ ದಿವಸ ನೀವು ಕೇಳಿದ ಪ್ರಶ್ನೆಗಳಿಗೂ ನಾನು ಹೇಳಿರ್ತೀನಿ. ಮತ್ತು ಎಷ್ಟೋ ಸರಿ ಸಂಕಲ್ಪ ಹಾಕ್ರಿ ಸಂಕಲ್ಪ ಹಾಕ್ರಿ, ಅದಂತೂ 10 ಸಾರಿ ಬಂದದ ಕಮೆಂಟು. ನಾನೇನು ಮಾಡಿದೆ ಕಡಿಕ ಅವ್ರ ಕಮೆಂಟ್ ಒಳಗೆ ಸಂಕಲ್ಪ ಹಾಕೀನ್ರಿ. ಅದು ನಿಮಗೆ ರೀಚ್ ಆಗ್ತದೋ ಇಲ್ಲೋ ಏನು ನೀವು ನೋಡುವುದಿಲ್ಲೋ ಎರಡೂ ನನಗೆ ತಿಳಿಯಂಗಿಲ್ಲ. ಆದರೂ ಕೂಡ ನಮ್ಮದೆಲ್ಲ ಒಂದು ಟೀಚರ್ ವೃತ್ತಿಯಲ್ಲಿ ಇದ್ದವ್ರದ್ದು ಹೆಂಗಿರ್ತ ಗೊತ್ತೇನ್ರಿ, ನೀವು ಕೇಳಿದ ಪ್ರಶ್ನೆಗೆ ಫುಲ್ ಕ್ಲಿಯರಾಗಿ ನಿಮಗೆ ತಿಳಿಬೇಕು ಅನ್ನೋದು ಒಂದೇ ನಮ್ಮ ಮೈಂಡ್ಸೆಟ್ ಇರ್ತದ್ರಿ. ಅದಕ್ಕೆ ಅವ್ರು ನೋಡವಲ್ರಿ ಯಾಕೆ ನೋಡಿ, ಮತ್ತೆ ಅದೇ ಸೇಮ್ ಕ್ವಶನ್ ಬಂದಾಗ ಯಾಕೆ ನೋಡುವಲ್ರಿ ಇವರು ಇದನ್ನು, ಹೆಂಗೆ ಹೇಳಬೇಕು ಅಂತ ಹಿಂಗೂ ಅನಿಸಿರ್ತದ್ರಿ ನಮಗೆ. ಅದು ಅಲ್ಲದೆ ಬಹಳ ಜನರು ನಿಮ್ಮ ಫೋನ್ ನಂಬರ್ ಕೊಡ್ರಿ, ಫೋನ್ ನಂಬರ್. ನೀವೇ ವಿಚಾರ ಮಾಡ್ರಿ, ನಮ್ಮ ಫೋನ್ ನಂಬರನ್ನು ನಿಮ್ಮದು ಒಂದೇ ಕಮೆಂಟಿಗೆ ನಾವು ಕೊಟ್ರೆ ಬೇರೆಯವರು ಎಲ್ಲರೂ ಕಾಲ್ ಮಾಡಿ ಆಮೇಲೆ ರಿಸೀವ್ ಮಾಡಲಿಲ್ಲ ಅಂದ್ರೆ ನೀವೇನು ಅನ್ಕೋತೀರಿ? ಹೌದಿಲ್ರಿ? ಫೋನ್ ನಂಬರ್ ಕೊಡೋ ದೊಡ್ಡ ಮಾತಲ್ಲ. ಎಷ್ಟೋ ಜನರು ಎಲ್ಲರೂ ನಿಮ್ಮ ಹಂಗೆ ಒಳ್ಳೆಯವ್ರು, ನೀವು ಫೋನ್ ನಂಬರ್ ಕೇಳುವವರು ಬಹಳ ಒಳ್ಳೆಯವರೇ ಇರ್ತೀರಿ. ಆದ್ರೆ ಫೋನ್ ನಂಬರ್ ಕಲೆಕ್ಟ್ ಮಾಡುವವರು ನಿಮ್ಮ ಹಂಗೆ ಇರಬೇಕಲ್ಲ. ಅದಕ್ಕೆ ಫೋನ್ ನಂಬರ್ ಕೊಡು ಬೇಕಾಗಿತ್ತಂದ್ರೆ ನಂದು ಮೇಲ್ ID ಅದಲ್ಲ, ನಿಮ್ಮ ಫೋನ್ ನಂಬರನ್ನು ಮೆಸೇಜ್ ಮಾಡಿರಿ, ಮೇಲ್ ಮಾಡಿರಿ. ನಿಮ್ಮ ಫೋನ್ ನಂಬರನ್ನು ಮೇಲ್ ಮಾಡಿರಿ, ನಾನು ನನಗೆ ಸಮಯ ಸಿಕ್ಕಾಗ ಕಾಲ್ ಮಾಡ್ತೀನಿ. ನೋಡ್ರಿ, ಇವತ್ತಿನ ಪೂಜೆ ಅಡಿಗೆ ಎಲ್ಲವೂ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಎರಡನೇ guruvar lakshmi puja ಆಯಿತು, ಇನ್ನು 3 ಮತ್ತು 4ನೇ guruvar lakshmi puja ಟೈಮಿಗೂ ಮತ್ತೆ ಏಕಾದಶಿ ಬಂದದ್ರಿ. ಆವಾಗೂ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾವೆ. ನಾ ಅದಕ್ಕಿಂತ ಮುಂಚೆನೇ ವಿಡಿಯೋ ಮಾಡಿ ನಿಮಗೆಲ್ಲ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.